ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೆ.
ಗಡಿನಾಡು ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂಎಂ ರಾಜೀಭಾಯಿ. ಖಾನಾಪುರ ತಾಲೂಕಿನ ಕಸಮಳಗಿ ತನ್ನಲ್ಲಿರುವ ದೈವಿ ಭಕ್ತರಿಂದಾಗಿ ಬೇರೆ ಗ್ರಾಮಗಳಿಗೆ ಮಾದರಿ ಎನಿಸಿಕೊಂಡಿದೆ. ಇಲ್ಲಿಯ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ನೋಡುವುದೇ ಒಂದು ಅದೃಷ್ಟ. ವೀಕ್ಷಕರೇ, ಖಾನಾಪುರ ತಾಲೂಕಿನ ಸುಕ್ಷೇತ್ರ ಕಸಮಳಗಿ ಗ್ರಾಮದಲ್ಲಿ ಗ್ರಾಮದ ಅಧಿದೇವತೆಯಾದ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಸುಕ್ಷೇತ್ರದಲ್ಲಿ ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ದುರ್ಗಾದೇವಿ ಜಾತ್ರೆಯನ್ನು ಭಕ್ತರು ಹರ್ಷ ಉಲ್ಲಾಸದಿಂದ ಆಚರಿಸುತ್ತಾರೆ. ಜಾತ್ರೆಯ ನಿಮಿತ್ತವಾಗಿ ಗ್ರಾಮದಲ್ಲಿ ದೇವಿಯ ಪಲ್ಲಕ್ಕಿ ಮೆರವಣಿಗೆ ಜರುಗುತ್ತದೆ. ಸುಮಂಗಲಿಯರು ಸಿಹಿ ತಿಂಡಿಗಳನ್ನು ತಯಾರಿಸಿ ದೇವಿಗೆ ನೈವೇದ್ಯ ಮಾಡಿ ಉಡಿ ತುಂಬುತ್ತಾರೆ. ಗ್ರಾಮದ ಎಲ್ಲಾ ಭಕ್ತರು ಸಾಮೂಹಿಕವಾಗಿ ಸೇರಿ ದೇವಿಗೆ ಮಹಾಮಂಗಳಾರತಿ ಮಾಡುತ್ತಾರೆ. ಪುಷ್ಪಗಂಧ ಪಂಚಜನ್ಯಗಳಿಂದ ಹೋಮ ಹವನ ನೆರವೇರಿಸಿ ಭೂತ ಪಿಶಾಚಿಗಳ ವಕ್ರದೃಷ್ಟಿಯಿಂದ ಭಕ್ತರನ್ನು ಕಾಪಾಡುವಂತೆ ದೇವಿಯಲ್ಲಿ ಬೇಡಿಕೊಳ್ಳುತ್ತಾರೆ. ಇದರಿಂದಾಗಿ ಗ್ರಾಮದಲ್ಲಿ ಸುಖ ಸಮೃದ್ಧಿಯನ್ನು ಜನರು ಕಾಣುತ್ತಿದ್ದಾರೆ. ದೇವಿಯ ಭಕ್ತರು ಸಮೃದ್ಧಿ ಹಾಗೂ ಸುಖವನ್ನು ದಯಪಾಲಿಸಲೆಂದು ದೇವಿಯಲ್ಲಿ ಬೇಡಿಕೊಳ್ಳುತ್ತಾರೆ. 2 ದಿನಗಳ ಕಾಲ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗುತ್ತದೆ. ಜಾತ್ರೆಯ ಅಂಗವಾಗಿ ಧರ್ಮಸಭೆ ನಡೆಸಿ ವಿವಿಧ ಪ್ರತಿಭಾವಂತರನ್ನು ಸತ್ಕರಿಸಲಾಗುತ್ತದೆ. ಪ್ರಸಕ್ತ ವರ್ಷದ ಜಾತ್ರೆಯ ಧರ್ಮಸಭೆಯನ್ನು ಅವರೊಳ್ಳಿ ಬಿಳಕಿ ರುದ್ರಸ್ವಾಮಿ ಮಠದ ಚನ್ನಬಸವ ದೇವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಅವರು, ತಂದೆ ತಾಯಿಯನ್ನು ದೇವತೆಗಳಂತೆ ಪೂಜಿಸಿ ಎಂದು ಹೇಳಿದರು. ಯುವಕರು ದಾರಿ ತಪ್ಪಬಾರದು, ಹಿರಿಯರ ಸಂಪ್ರದಾಯಗಳನ್ನು ಗೌರವಿಸಬೇಕು, ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು ಎಂದರು.
ಆ ದೇವಿಯ ಅನುಗ್ರಹ ಸದಾಕಾಲ ನಿಮಗಾಗಲಿ. ಧರ್ಮ, ಆಚಾರ, ವಿಚಾರ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳು. ನಾವು ಒಂದು ಗಾದೆ ಮಾತಿದೆ, ಸಂಕಟ ಬಂದಾಗ ಸಂಕಟ ಬಂದಾಗ ವೆಂಕಟರಮಣ ಅಂತೇಳಿ. ಇನ್ನೂ ಒಂದು ತತ್ವ ಪದ ಹೇಳ್ತಾರೆ, ಭಜನೆ ಹಾಡ್ತಿರ್ತಾರೆ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯ ಆತ್ಮ. ಹಣ ಇದ್ದಾಗ ಭಕ್ತಿ ಮಾಡಬೇಕು, ನೆನ ಅಂದ್ರ ಮೈಯಾಗ ಶಕ್ತಿ ಇದ್ದಾಗ ಸೇವಾ ಮಾಡಬೇಕು, ಗುಣ ಇದ್ದಾಗ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಅಂದ್ರೆ ಮಾಡುವಂತ ಮನಸ್ಸಿದ್ದಾಗ ಮಾಡಿ ಭಗವಂತನನ್ನ ಮೊರೆ ಹೋಗಿ ಮುಕ್ತಿಯನ್ನ ಪಡ್ಕೋ ಅಂತ ಹೇಳ್ತಾರೆ. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ. ಸಂಸ್ಕಾರ ಸಂಸ್ಕೃತಿಯನ್ನ ಕಲಿಸೋರು ತಾಯಿ. ಮನೆಯೊಳಗ ತಾಯಿ ತಾನೇ ಮೊದಲ ಗುರು ಅಂತ ಹೇಳ್ತೇವೆ. ನಿಮ್ಮೂರಾಗ ತಾಯಿ ಮನ್ಯಾಗ ಒಬ್ಬ ಕಡದಾಕಿದ್ರ ಬಡದಾಕಿ ನಿಮ್ಮ ಊರಿಗೆ ದುರ್ಗಾದೇವಿ ಅನ್ನತಕ್ಕಂಥದ್ದು ಕಸಮಳಗಿ ಗ್ರಾಮದವರೆಲ್ಲರೂ ನೆನಪಿಟ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ರೀತಿ ನಮ್ಮ ಮನೆಯೊಳಗಿದ್ದು ನಮ್ಮ ಅವ್ಗೆ ಎಷ್ಟು ಗೌರವ ಕೊಡ್ತೇವೋ ಅಷ್ಟೇ ದುರ್ಗಾದೇವಿ ಕೊಡಬೇಕು. ದುರ್ಗಾದೇವಿಗೆ ಎಷ್ಟು ಭಕ್ತಿ ಶ್ರದ್ಧೆಯಿಂದ ನಡ್ಕೋತೇವೋ ನಮ್ಮ ಜನ್ಮ ಕೊಟ್ಟ ತಾಯಿನೂ ಕೂಡ ಅಷ್ಟೇ ಪ್ರೀತಿ ಮಮತೆಯಿಂದ ನೋಡ್ಕೊಳ್ಬೇಕು ಅಂತೇಳಿ ನನ್ನ ಯುವಕರಲ್ಲಿ ಒಂದು ಕಿವಿಮಾತಿದೆ. ಕೇಳಕತ್ತಲ್ಲ ಬಿಡ್ರೆ? ಕೇಳಕತ್ತಲ್ಲ? ಈ ದುರ್ಗಾದೇವಿ ಚಲೋ ಒಂದು ಮಾಲೆ ಹಾಕಿ ಚಲೋ ಚಲೋ 30 ರೂಪಾಯಿ ಡಜನ್ ಬಿಟ್ಟು 50 ರೂಪಾಯಿ ಡಜನ್ ಬಳಿ ಅಂತಂದ್ರೆ ನೈವೇದ್ಯ ಹೆಂಗ್ ಮಾಡ್ತಿರೋ ಹಂಗ ನಿಮ್ಮ ಮನ್ಯಾಗಿದ್ದ ನಿಮ್ಮ ಅವ್ವನ ಪ್ರೀತಿಯಿಂದ, ಮಮತೆಯಿಂದ, ವಾತ್ಸಲ್ಯದಿಂದ ನೋಡ್ಕೊಳ್ಳೋ ಜವಾಬ್ದಾರಿ ಯುವಕರದು. ಯಾಕಂತಂದ್ರ ನಾ ಎಲ್ಲ ಕಡೆ ಹೋದಾಗ ಒಂದು ಮಾತು ಹೇಳ್ತಿರ್ತೇನೆ, ಯಾರಿಗಾರ ಸಿಟ್ಟು ಬಂದ್ರೆ ನಾ ಜವಾಬ್ದಾರಿ ಅಲ್ಲ ಅದು. ಗಂಡಸಂತ ಯಾರಿಗಾರ ಹೇಳ್ರಿ? ಗಂಡಸಂತ ಯಾರಿಗಾರ ಬೇಕು? ಅಕ್ಕಮಾದೇವಿ ಒಂದು ವಚನ ಹೇಳ್ತಾರೆ, ಗಡ್ಡ ಮೀಸೆ ಬಂದೊಡೆ ಗಂಡೆಂಬರು, ಮರೆಮುಡಿ ಬಂದರೆ ಹೆಣ್ಣೆಂಬರು, ಒಳಗಿರುವ ಆತ್ಮ ಗಂಡೂ ಅಲ್ಲ ಹೆಣ್ಣೂ ಅಲ್ಲ ಅಂತ ಹೇಳ್ತಾರೆ. ಆದ್ರೆ ಗಂಡಸಂತ ಯಾರಿಗೆ ಅನ್ಬೇಕಂತಂದ್ರ ತಂದೆ ತಾಯಿಯನ್ನ ಬ್ಯಾರಿಡದ ಯಾರ ತಂದೆ ತಾಯಿ ಜೊತೆ ಮದುವೆ ಆದ್ರೂ ಕೂಡ ತಂದೆ ತಾಯಿಯನ್ನ ದೇವರಂತ ತಿಳ್ಕೊಂಡು ಬರ್ತಾರಲ್ಲ, ಅವನು ನಿಜವಾದ ಗಂಡಸು ಅನ್ನತಕ್ಕಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಧರ್ಮಸಭೆಯ ಅಧ್ಯಕ್ಷತೆಯನ್ನು ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷ ಭೀಮಪ್ಪ ಬೋಕಡೇಕರ್ ವಹಿಸಿದ್ದರು. ಕಾರ್ಯದರ್ಶಿ ರವಿ ಬೇಕನಿ, ಈರಪ್ಪ ಹುಬ್ಬಳ್ಳಿ, ಬಾಬು ಮಡಾಕರ, ಬಸವರಾಜ್ ಬೇಕನಿ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಉದಯ್ ಬಡಸ್ಕರ, ಪ್ರಕಾಶ್ ಅಂಬೋಜಿ, ಬಿಜೆಪಿ ಮುಖಂಡ ಶಿವಶಂಕರ್ ಮಡ್ಡಿಮನಿ, ಮಹಾವೀರ್ ಗೌಡ್ರ, ಪಿಡಿಒ ರವಿ ತಳವಾರ್, ಕೃಷಿ ಅಧಿಕಾರಿ ಮಂಜುನಾಥ್ ಕೆಂಚನ್ನವರ್, ಎಸ್ಡಿಎಂಸಿ ಅಧ್ಯಕ್ಷ ಮಹಾಂತೇಶ್ ಮಳಾಕರ್, ಕಲ್ಲಪ್ಪ ಅಗಶಿಮಣಿ, ತಿಪ್ಪಣ್ಣ ಬೇಕನಿ ಮುಂತಾದವರು ಉಪಸ್ಥಿತರಿದ್ದರು. ಬಿಜೆಪಿ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಮೋದ್ ಕೋಚೇರಿ ಕಾರ್ಯಕ್ರಮ ಉದ್ಘಾಟಿಸಿದರು. ಗಿರೀಶ್ ಪೂಜಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದರು. ಸಕಲ ವಾದ್ಯ ಮೇಳಗಳೊಂದಿಗೆ ಆಗಮಿಸಿದ ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಿ ಪುನೀತರಾದರು. ಗ್ರಾಮ ಪಂಚಾಯತಿ ಕ್ರಿಯಾಶೀಲ ಸದಸ್ಯರಾದ ಈರಪ್ಪ ಹುಬ್ಬಳ್ಳಿ, ರುದ್ರಪ್ಪ ಬಿಡಿಕಾರ್, ನಿಂಗಪ್ಪ ತೋಪಗಾನಿ, ಫಕೀರ್ ಹೂವಪ್ಪನವರ್ ಸೇರಿದಂತೆ ಗ್ರಾಮದ ಯುವಕರು, ಗುರು ಹಿರಿಯರು ಜಾತ್ರೆಯ ಯಶಸ್ಸಿಗೆ ದುಡಿದರು. ವರದಿ ಮೋಶಿಂ ಮೊಕಾಶಿ, ಚನ್ನಮ್ಮನ ಕಿತ್ತೂರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಸಮಳಗಿ ಗ್ರಾಮದಲ್ಲಿ ದುರ್ಗಾದೇವಿಯ ವಾರ್ಷಿಕೋತ್ಸವ ಉಡಿ ತುಂಬುವ ಕಾರ್ಯಕ್ರಮವನ್ನು ಲೋಕ ಕಲ್ಯಾಣ ಇಷ್ಟಾರ್ಥ ಸಿದ್ಧಿಗಾಗಿ ನಾವು ಪ್ರತಿ ವರ್ಷವೂ ಪ್ರತಿಷ್ಠಾಪನೆ ಆದಾಗಿನಿಂದ ಸುಮಾರು ಈಗ 10-15 ವರ್ಷಗಳಿಂದ ನಿರಂತರವಾಗಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳುತ್ತಾ ಬಂದಿರುತ್ತೇವೆ. ಈ ಒಂದು ದುರ್ಗಾದೇವಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಶ್ರೀಯುತ ಭೀಮಪ್ಪ ಯಲ್ಲಪ್ಪ ಬೊಕ್ರೇಕರ್ ಅವರು ಹಾಗೂ ಇನ್ನುಳಿದ ಎಲ್ಲ ಕಮಿಟಿಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ನಮ್ಮ ಗ್ರಾಮದ ಗುರು ಹಿರಿಯರು, ಯುವಕರು, ತಾಯಂದಿರು, ಸಹೋದರ ಸಹೋದರಿಯರು ಈ ಒಂದು ಮಹತ್ ಕಾರ್ಯಕ್ಕೆ ತಮ್ಮ ತನು ಮನ ಧನದಿಂದ ಪೂರ್ಣ ಸಹಕಾರ ಕೊಟ್ಟಿರುವ ಫಲವಾಗಿ ನಮ್ಮ ಗ್ರಾಮದಲ್ಲಿ ಶಾಂತಿ, ಸೌಹಾರ್ದ ಮತ್ತು ಸಮೃದ್ಧಿಯ ಬದುಕನ್ನು ಬಾಳಲಿಕ್ಕೆ ಒಂದು ಅನುಕೂಲಕರವಾದಂತಹ ವಾತಾವರಣವನ್ನು ನಾವೆಲ್ಲರೂ ಕಂಡಿದ್ದೇವೆ. ಪ್ರತಿ ವರ್ಷವೂ ಕೂಡ ಈ ಗ್ರಾಮದಲ್ಲಿ ದುರ್ಗಾದೇವಿಗೆ ಎಲ್ಲ ಸದ್ಧರ್ಮ ಭಕ್ತರು ಬಂದು ಉಡಿ ತುಂಬಿ, ಉಡಿ ತುಂಬಿ ಪ್ರಾರ್ಥಿಸಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥಿಸುವರು. ಇವತ್ತಿನ ದಿವಸ ಅವರೋಳಿ ಬಿಳಿಸಿರಿ ಪುಟ್ಟಸ್ವಾಮಿ ಮಠದ ಪರಮ ಪೂಜ್ಯ ಶ್ರೀ ಚನ್ನಬಸವದೇವರ ಸಾನ್ನಿಧ್ಯದಲ್ಲಿ ಕಲ್ಲಯ್ಯ ಅಜ್ಜ ಮತ್ತು ಸಿದ್ದಯ್ಯ ಅಜ್ಜ ಅವರ ಅರ್ಚಕರ ನೇತೃತ್ವದಲ್ಲಿ ಹೋಮ, ಹವನ ಹಾಗೂ ದುರ್ಗಾ ಪರಮೇಶ್ವರಿ ಯಾಗವನ್ನು ಕೈಗೊಂಡಿದ್ದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ನಾವು ಆ ದೇವಿ ಸಕಲ ಸಂಪತ್ತು, ಆಯುಷ್ಯ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕಮಿಟಿಯ ಪರವಾಗಿ ಹಾರೈಸ್ತೇವೆ. ಮತ್ತು ನಮ್ಮ ದುರ್ಗಾದೇವಿ ಭಕ್ತರು ಇನ್ನು ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇನ್ನೂ ಅನೇಕ ರಾಜ್ಯಗಳಿಂದ ಇಲ್ಲಿ ಭಕ್ತಾದಿಗಳನ್ನು ನಮ್ಮ ಗ್ರಾಮವು ಹೊಂದಿರುತ್ತದೆ ಅಂತ ನಾವು ಹೆಮ್ಮೆಯಿಂದ ಹೇಳಬಹುದು.